Hi friends, welcome back to Cu Jagan vlogs. Friends, ಬನ್ನೇರುಘಟ್ಟದಿಂದ ಜಪಾನಿಗೆ ವಿಮಾನದಲ್ಲಿ ನಾಲ್ಕು ಆನೆಗಳನ್ನ ತಗೊಂಡೋಗಿದ್ದಾರೆ. ತುಂಬ ಬೇಜಾರು ಪಡೋ ಸಂಗತಿ, ನಮ್ಮ ಇಲ್ಲಿ ಆನೆಗಳು ವಿದೇಶಕ್ಕೆ ಹೋಗೋದು ಅಂತ ಹೇಳುವಾಗ ಹೋಗುವಾಗ ಬಾಲ್ಯದ ಗೆಳೆಯ ಗೆಳೆಯನಾಗಿದ್ದಂಥ ಆನೆ ಬಸವನನ್ನು ಬಿಟ್ಟು ಸುರೇಶ ಆನೆ ಹೋಗುತ್ತೆ. ತುಂಬ ಬೇಜಾರು ಮಾಡಿಕೊಂಡು ಒಂದಕ್ಕೊಂದು ಅಪ್ಪಿಕೊಂಡು ಅಳುತ್ತದೆ ಅಂತ ಒಂದು ಕೇಳ್ಪಟ್ಟೆ. ಅದೇ ರೀತಿ ದೇಶದಲ್ಲೇ ಮೊದಲ ಬಾರಿಗೆ ಜಪಾನ್ನತ್ತ ಬನ್ನೇರುಘಟ್ಟದ ಆನೆಗಳು ಗಜಪಡೆ. ಈ ತಂಡದಲ್ಲಿ ಎರಡು ವೈದ್ಯರು ಹಾಗೆ ನಾಲ್ಕು ಜನ ಮಾವುತರು ಜಪಾನಿಗೆ ಪ್ರಯಾಣ ಬೆಳೆಸಿದ್ದಾರೆ. ಇದು ದೇಶದಲ್ಲೇ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಾಣಿಗಳ ವಿನಿಮಯ ಯೋಜನೆಯಡಿಯಲ್ಲಿ ಬನ್ನೇರುಘಟ್ಟದ ಜೈವಿಕ ಉದ್ಯಾನದಲ್ಲಿ ಇದ್ದಂಥ ನಾಲ್ಕು ಆನೆಗಳು ರವಾನೆ ಮಾಡಲಾಗ್ತದೆ. ಅದರಲ್ಲಿ ಮೂರು ಹೆಣ್ಣು, ಒಂದು ಗಂಡಾನೆ. ಮತ್ತು ಇದರಲ್ಲಿ ಯಾವ ಕಾರ್ಗೋ ವಿಮಾನದಲ್ಲಿ ಆನೆಗಳ ಸಾಗಾಟ ಮಾಡ್ತಾರೆ. ಈ ಕಾರ್ಯಕ್ರಮದ ಅಡಿಯಲ್ಲಿ ನಮ್ಮ ಸಾಕಣೆಗಳಾದ ಬನ್ನೇರುಘಟ್ಟದ ಸಾಕಣೆಗಳಾದ ಸುರೇಶ, ತುಳಸಿ, ಗೌರಿ ಮತ್ತು ಶ್ರುತಿ ನ ಜಪಾನಿಗೆ ರವಾನೆ ಮಾಡ ಮಾಡಿದ್ವು ಒಂದು ಸುಮಾರು ಒಂದು ಹತ್ತು ಹನ್ನೊಂದು ಗಂಟೆ ಸಮಯದಲ್ಲಿ. ಸುರೇಶ್ ಆನೆಗೆ ತನ್ನ ಬಾಲ್ಯದ ಗೆಳೆಯ ಬಸವನನ್ನು ಬಿಟ್ಟು ಬರಲಿಕ್ಕೆ ಮನಸ್ಸೇ ಇಲ್ಲ ಅಂತ ಹೇಳ್ತಿದ್ರು. ಮಾವುತರು ಒತ್ತಾಯ ಮಾಡಿದ್ರು. ಸುಮಾರು ಹೊತ್ತು ಬಸವನನ್ನು ಅಪ್ಪಿಕೊಂಡು ಸುರೇಶ ಮನಸ್ಸಿಲ್ದ ಮನಸ್ಸಲ್ಲಿ ಕೊನೆಗೆ ವಿಮಾನದತ್ತ ಅದು ಏರ್ಪೋರ್ಟ್ನತ್ತ ಹೆಜ್ಜೆ ಹಾಕಿದ್ದಾನೆ ಅಂತೇಳಿ ಕೇಳಿಪಡ್ತು. ತುಂಬ ಬೇಜಾರು ಈ ಥರ ಸಂಗತಿ ಎಲ್ಲ ಕೇಳಿದಾಗ, ಮನ ಚುರ್ರಂತದೆ. ಕೊನೆಗೆ ತುಳಸಿ ಆನೆ ಹಿಂಬದಿ ಅದೇ ಜೊತೆಯಲ್ಲಿ ಹಿಂಬಾಲಿಸ್ಕೊಂಡು ಹೋಗಿದೆ. ಇದೆಲ್ಲ ಕೇಳೋದಕ್ಕೆ ಒಂಥರ ತುಂಬ ಬೇಜಾರಾಗುತ್ತೆ. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಿಂದಲೂ ಈ ಅಂತಾರಾಷ್ಟ್ರೀಯ ಪ್ರಾಣಿಗಳ ವಿನಿಮಯದ ಪ್ರಯತ್ನ ನಡೀತಾನೇ ಇದೆ, ನಡೀತಾನೂ ಇತ್ತು. ಕೇಂದ್ರೀಯ ಮೃಗಾಲಯದ ಪ್ರಾಧಿಕಾರದ ಜಪಾನ್ ಮತ್ತು ಭಾರತ ರಾಯಭಾರಿ ಕಚೇರಿ ಕಚೇರಿಗಳು ಮತ್ತು ಇಲಾಖೆಗಳು ಸಹಕಾರದಿಂದ ಇದೆಲ್ಲ ಸಾಧ್ಯವಾಗ್ತಿದೆ. ಬನ್ನೇರುಘಟ್ಟ ಜೈವಿಕ ಉದ್ಯಾನದಿಂದ ಈಗ ಕೆಂಪೇಗೌಡ ಏರ್ಪೋರ್ಟಿಂದ ಜಪಾನ್ನ ಒಸಾಕ ಕಾನ್ಲೈ ಒಸಾಕ ಕಾನ್ಲೈ ಅಂತೇಳೋ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕತ್ತರ್ ಏರ್ವೇಸಿಂದ ಸಾಗಟೆ ಸಾಗಾಣಿಕೆ ಆಗಿದೆ. ಮತ್ತು ಸುಮಾರು ಎಂಟು ತಾಸುಗಳ ಪ್ರಯಾಣ. ಈಗಾಗಲೇ ಕಳೆದ ಮೂರು ತಿಂಗಳಿಂದ ಆನೆಗಳಿಗೆ ತರಬೇತಿ ನೀಡ್ತಿದ್ದರು ಜಪಾನಿಂದ ಆಗಮಿಸಿದ ಮಾವುತರು. ಜಪಾನ್ದ ಆಲ್ರೆಡಿ ಮಾವುತರು ಆಗಮಿಸಿದರು, ಅವ್ರಿಗೂ ತರಬೇತಿಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಈಗ ಹೋಗುವಾಗ ಅವರ ಜೊತೆಯಲ್ಲಿ ಇವರು ಪ್ರಯಾಣ ಬೆಳೆಸಿದ್ದಾರೆ. ಅದೇ ರೀತಿ ಜಪಾನಿನಲ್ಲಿ ಅವುಗಳು ಹೋಗಿ ಹೊಂದ್ಕೋಬೇಕಲ್ಲ, ಹೊಂದ್ಕೊಳ್ಳಿಕ್ಕಿರುವಂಥ ಎಲ್ಲ ಥರದ ವ್ಯವಸ್ಥೆಗಳನ್ನು ಎರಡು ವೈದ್ಯಾಧಿಕಾರಿಗಳ ಮೂಲಕ ಮತ್ತು ಓರ್ವ ಮೇಲ್ವಿಚಾರಕ ಮತ್ತು ಜೀವಶಾಸ್ತ್ರಜ್ಞ ಹದಿನೈದು ದಿನಗಳ ಮಟ್ಟಿಗೆ ಅಲ್ಲಿಗೀಗ ತೆರಳಿದ್ದಾರೆ. ಮಾವುತರು ಭಾರದ ಮನಸ್ಸಿಂದ ಸಾಕಾನೆಗಳನ್ನು ಕಳಿಸಿಕೊಟ್ಟಿದ್ದಾರೆ. ಯಾರಾದರೂ ಅಷ್ಟೇ ಸಾಕಿದ ಆನೆಗಳನ್ನ ಕಳಿಸಿಕೊಡುವಾಗ ಎಷ್ಟೋ ವರ್ಷಗಳಿಂದ ಸಾಕಿ ಕಷ್ಟಪಟ್ಟ ಆನೆಗಳನ್ನ ಕೊಡುವಾಗ ತುಂಬ ಬೇಜಾರಾಗುತ್ತೆ. ಇತ್ತೀಚಿನ ದಿನಗಳ ನಮ್ಮ ದುಬಾರೆಯಿಂದನೂ ಸಹ ಅದೇ ರೀತಿ ಆಯಿತು. ತುಂಬ ಬೇಜಾರಾಗುತ್ತೆ. ಎಷ್ಟೋ ವರ್ಷಗಳಿಂದ ಕನಸು ಕಟ್ಕೊಂಡು ತುಂಬ ಕಷ್ಟಪಟ್ಕೊಂಡು ಆನೆಗಳನ್ನೆಲ್ಲ ಪಳಗಿಸಿ ಒಂದು ಹತೋಟಿಗೆ ತಂದಿರ್ತಾರೆ. ಅದಾದ ಮೇಲೆ ಬೇರೆಯವ್ರಿಗೆ ಕೊಡೋದು ಅಂತ ಹೇಳುವಾಗ ಯಾರಿಗಾದರೂ ಒಂದು ಹೊಟ್ಟೆ ಉರಿದೇ ಉರಿಯುತ್ತೆ. ಮತ್ತು ಈ ವಿನಿಮಯದ ಬದಲಿಗೆ ಸ್ವಲ್ಪನೇ ದಿನಗಳಲ್ಲಿ ಅಪರೂಪದ ಚೀತಾ, ಜಾಗ್ವಾರು, ಪೂಮಾ, ಚಿಂಪಾಂಜಿ, ಕ್ಯಾಪಿಚಿನ್ ಕೋತಿಗಳ ಮತ್ತು ಇತರ ಪ್ರಾಣಿಗಳು ನಮ್ಮ ಬನ್ನೇರುಘಟ್ಟಕ್ಕೆ ಆಗಮಿಸುತ್ತಿದ್ದಾವೆ. ಈ ಅಪರೂಪದ ಪ್ರಾಣಿಗಳ ನೋಡಿ ಪ್ರಾಣಿ ಪ್ರಿಯರು ಕಣ್ತುಂಬಿಕೊಳ್ಬೋದು. ಕೆ ಸ್ವಲ್ಪನೇ ದಿನದಲ್ಲಿ ಈ ಜಪಾನಿನಿಂದ ಹೇಳಲಿಕ್ಕಾಗಲ್ಲ, ಈಗ ಹೋಗಿದ ವಿಮಾನದಲ್ಲೇ ಆ ಕಡೆ ತಂದರೂ ಸಾಕು. ಈ ಥರದ ಪ್ರಾಣಿಗಳನ್ನೆಲ್ಲ ರವಾನೆ ಮಾಡ್ತಿದ್ದಾರೆ ಈಚೆ ಕಡೆ. ನೋಡೋಣ ಯಾವ ಮಟ್ಟಿಗೆ ಎಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳ್ಕೊಂಡು. ಅದೇ ರೀತಿ ವಿಮಾನದಲ್ಲಿ ಪ್ರಯಾಣ ಮಾಡುವಾಗ ಆಹಾರ ಕೊಡಬೇಕಾಯ್ತದೆ. ಅದಕ್ಕೆ ಯಾವ ಥರದ ಆಹಾರ ಕೊಡಬೇಕು ಅಂತ ಈಗಾಗಲೇ ತರಬೇತಿಯನ್ನು ಕೊಟ್ಟಿದ್ದಾರೆ. ವಿಮಾನದಲ್ಲಿ ಪ್ರಯಾಣಿಸುವಾಗ ಆನೆಗಳಿಗೆ ಸೌತೆಕಾಯಿ ಮತ್ತು ಬಾಳೆಹಣ್ಣನ್ನ ಆಹಾರವಾಗಿ ಕೊಡ್ತಾರೆ. ಹೋಗಿ ತಲುಪಿದ ತಕ್ಷಣ ಅದನ್ನು ನಮ್ಮ ಇಲ್ಲಿ ಆಹಾರ ಏನಿದೆ ಅದೇ ಆಹಾರನ ಕೊಟ್ಟು ಎಲ್ಲ ತಯಾರು ಮಾಡಿಕೊಂಡಿದ್ದಾರೆ. ಅಲ್ಲಿ ಹೋದ ತಕ್ಷಣ ಅದನ್ನು ಮಾಡ್ತಾರೆ. ಏನೋ ಎಲ್ಲಿ ಎಲ್ಲಿ ಹುಟ್ಟಿ ಭಾರತ ದೇಶದಲ್ಲಿ ಹುಟ್ಟಿ ಜಪಾನಲ್ಲಿ ಸೆಟ್ಲಾಗೋದು ಏನೋ ಒಂಥರ ಮನುಷ್ಯರ ಥರನೇ ಈಗ ಪ್ರಾಣಿಗಳಿಗೂ ಆಗೋಗಿದೆ. ತುಂಬ ಬೇಜಾರು ಇದೆಲ್ಲ, ಅಲ್ಲಿ ಹೇಗೆ ಹೋಗುತ್ತವೋ. ಅದರ ಒಂದು ಖುಷಿ ವಿಚಾರ ಅಂತಂದರೆ ಒಂದೇ ಕುಟುಂಬದ ನಾಲ್ಕು ಆನೆಗಳು ಜೊತೆಲಿದ್ದಂಥ ಆನೆಗಳು ನಾಲ್ಕಿದ್ದಾವೆ, ಒಂದೊಂದಾಗಿ ಹೋಗಲಿಲ್ಲ. ಅದರಿಂದ ಚೆನ್ನಾಗಿರಲಿ, ಅವರ ವಂಶ ಅಭಿವೃದ್ಧಿ ಆಗಲಿ. ಏನು ಸುರೇಶ ಮತ್ತು ಮೂರು ಹೆಣ್ಣು ಆನೆಗಳಿದ್ದಾವೆ, ಎಲ್ಲ ಒಟ್ಟಿಗೆ ಇರ್ಬೋದು.
ತುಂಬ ಖುಷಿಯಾಗುತ್ತೆ. ಇರಲಿ ನಮ್ಮ ಆನೆಗಳು. ಯಾರಾದರೂ ಜಪಾನ್ ಕಡೆ ಎಲ್ಲ ಪ್ರಯಾಣ ಮಾಡಿದಾಗ, ಟೂರಿಸ್ಟ್ ಪ್ಲೇಸ್ ಅಲ್ವಾ, ಎಲ್ಲ ವಿದೇಶಕ್ಕೆ ಹೋದಾಗ ನಮ್ಮ ಬೆಂಗಳೂರು ಕರ್ನಾಟಕದವ್ರು ಯಾರಾದರೂ ಹೋದ್ರೂ ಹೋಗಿ ಆನೆ ಕ್ಯಾಂಪಲ್ಲಿ ಆನೆಗಳನ್ನ ನೋಡಿ ವೀಡಿಯೋಗಳನ್ನ ಮಾಡಿ ಕಳಿಸಿ, ನಮ್ಮ ಆನೆಗಳು ಬನ್ನೇರುಘಟ್ಟದ ಆನೆಗಳು ಹೀಗಿದ್ದಾವೆ ಅಂತೇಳಿ ತೋರಿಸಿ. ನಮಗೆಲ್ಲ ಯೋಗ ಇಲ್ಲ, ನೋಡುವ ನಿಮ್ಮ ಕೈಯಿಂದೆಲ್ಲ ಆದರೆ ಪ್ರಯಾಣಿಸುವವರು ಸಾಫ್ಟ್ವೇರ್ ಇಂಜಿನಿಯರ್ಗಳೆಲ್ಲ ಜಾಸ್ತಿ ಹೋಗ್ತೀರಾ, ಹೋದವರು ಒಂದು ವೀಡಿಯೋ ಮಾಡಿ ಹಾಕಿ ಕಳಿಸಿ. ಆ ಕ್ಯಾಂಪಲ್ಲಿ ಸಂಬಂಧಪಟ್ಟ ಮಾವುತರು ಏನಿದ್ದಾರೆ ಒಂದು ಹದಿನೈದು ದಿವಸ ಕಳೆದ ಮೇಲೆ ಬಂದು ಬಿಡ್ತಾರೆ ಅವರೆಲ್ಲ. ಬಂದಾದ ಮೇಲೆ ಒಂದು ವರ್ಷನ ಎರಡು ವರ್ಷನ ಕಳೆದಾದಾಗ ಪಾಪ ಅವ್ರಿಗೆ ಏನು ಲಿಂಕ್ ಇರೋಲ್ಲ. ಹೋದವರಾದರೂ ದಯವಿಟ್ಟು ಆ ವೀಡಿಯೋಗಳನ್ನೆಲ್ಲ ಮಾಡಿ. ಯಾಕೆಂತ ಹೇಳಿದ್ರೆ ನಮ್ಗೆ ಗೊತ್ತಿರೋ ಹಾಗೆ ಸುಮಾರು ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳು ಜಪಾನಲ್ಲಿ ಕೆಲಸ ಮಾಡ್ತಾರೆ. ಹೋದಾಗ ಭೇಟಿ ಕೊಡಿ ಕ್ಯಾಂಪಿಗೆ. ಹಾಗೆಯೇ ಯಾರು ಮೇಲ್ವಿಚಾರಕರು ಇರ್ತಾರೆ ಬನ್ನೇರುಘಟ್ಟದಲ್ಲಿ, ಹಿರಿಯ ಅಧಿಕಾರಿಗಳಿಗೆ ವೀಡಿಯೋನ ಕಳಿಸಿದ್ರು ಮಾವುತರು ನೋಡಿ ಖುಷಿ ಪಟ್ಕೊಳ್ಳುವಂಥದ್ದು ಇರುತ್ತೆ. ಮಾಡಿ ಎಲ್ಲ ಖುಷಿಯಾಗಿರ್ತಾರೆ. ಓಕೆ ಫ್ರೆಂಡ್ಸ್, ನೋಡೋಣ, ಹೊಸ ಪ್ರಾಣಿಗಳು ಬರ್ತಾರೆ ಅಂತ ಹೇಳ್ತಿದ್ದಾರೆ. ಬಂದ ಮೇಲೆ ಹೋಗಿ ನೋಡುವಂತ ಇದ್ದೀವಿ, ನೋಡೋಣ. ಹೊಸ ತಳಿಯ, ಹೊಸ ತಳಿಯಲ್ಲ, ಹೊಸ ಹೊಸ ಪ್ರಾಣಿಗಳು ನಮ್ಮಲ್ಲಿ ಇಲ್ಲ ಅಲ್ಲ, ನೋಡುವ ಹೇಗೆಲ್ಲ ಆಗುತ್ತೆ ಅಂತೇಳಿ. ಓಕೆ ಫ್ರೆಂಡ್ಸ್, ಹೀಗೆ ಆನೆ ಸುಮಾರು ಆನೆಗಳಿದ್ದಾವೆ. ಅದೇ ರೀತಿ ಬನ್ನೇರುಘಟ್ಟದಿಂದ ನಮ್ಮ ಮತ್ತಿಗೂಡಿಗೂ ಒಂದೆರಡು ಆನೆಗಳು ಬರ್ತವೆ, ಹೆಣ್ಣಾನೆಗಳು ಅಂತ ಹೇಳಿದ್ರು. ಹೆಣ್ಣಾನೆಗಳು ಯಥೇಚ್ಛವಾಗಿದೆ ಅಂತ ಕಾಣುತ್ತೆ ಬನ್ನೇರುಘಟ್ಟದಲ್ಲಿ. ದಂತ ಇರುವಂಥ ಆನೆಗಳು ಕಾಣೋದು ಸ್ವಲ್ಪ ಕಡಿಮೆನೇ, ತುಂಬ ಹೆಣ್ಣಾನೆಗಳಿದ್ದಾವೆ ಇಲ್ಲಿ. ಹೆಣ್ಣಾನೆಗಳು ಅಂತ ಹೇಳೋದಕ್ಕಿಂತ ನಮ್ಮ ಕಬಿನಿ ಭಾಗದಿಂದ ಡ್ಯಾಮ್ ಕನ್ಸ್ಟ್ರಕ್ಷನ್ ಆದ ಟೈಮಲ್ಲಿ ಸುಮಾರು ಆನೆಗಳು ಬನ್ನೇರುಘಟ್ಟಕ್ಕೆ ಹೋಗಿದ್ದಾವೆ. ಅದು ಸುಮಾರು ಜನಕ್ಕೆ ಗೊತ್ತಿಲ್ಲ. ಸುಮಾರು ಈಗ ಇರುವಂಥ ಗಾಯತ್ರಿ ಆನೆ ಸಹ ಇಲ್ಲೇ ಇದ್ದಂಥದ್ದು. ನಮ್ಮ ಕಬಿನಿಯಲ್ಲಿ ಇದ್ದಂಥ ಆನೆ ಗಾಯತ್ರಿಗೆ ಏನು ನೂರ ಮೂರು ವರ್ಷ ನೂರೊಂಬತ್ತು ವರ್ಷ ಹೇಳ್ತಾ ಇದ್ದಾರೆ ಹಿರಿಯ ಆನೆ. ಅದು ನಮ್ಮ ಬನ್ನೇರುಘಟ್ಟದ ಝೂ ಅಲ್ಲಿರುವಂಥ ಆನೆ. ಅದನ್ನು ನಮ್ಮ ಕಬಿನಿಯಿಂದ ಕಳಿಸಿದಂತೇಳಿ ಒಬ್ಬರು ಹಿರಿಯ ಮಾವುತರು ಹೇಳಿದರು. ಚಂಚಲ, ಕೋಕಿಲೆ ಏನೋ ಸುಮಾರು ಹೆಸರುಗಳೆಲ್ಲ ಹೇಳಿದ್ರು. ಇದನ್ನು ತಿಳ್ಕೊಂಡು ಇನ್ನೊಂದು ದಿವಸ ಒಂದು ವೀಡಿಯೋ ಮಾಡ್ತೀನಿ. ಹಾಗೆಯೇ ವಿಡಿಯೋ ಖುಷಿಯಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. Okay friends, bye, see you.